ಇಲ್ಲ, ರಾವಣಗ ಹತ್ತು ತಲಿ, ಇಪ್ಪತ್ತ ಕಾಲ, ಇಪ್ಪತ್ತ ಕೈಯ, ಬಂಗಾರ ಅರಮನಿ ಇತ್ತವಂದು. ಅಂತವ ಒಬ್ಬ ಹೆಣ್ಮಗಳ ಮ್ಯಾಗ ಕಣ್ಣು ಇಟ್ಕೊಂಡ್ ಕೂತಿದ್ದ. ಅವ್ರ ಆರತಿ ಎಲ್ಲರಿಗೂ ಗೊತ್ತೈತಿ. ನನ್ನ ಹಾಟಿಯ ನಿನಗ ನೆಟ್ಟಗ ಎರಡ್ ಕಣ್ಣ, ಅದ್ರಾಗ ಒಂದಕ್ ನಂಬರ್ ಹತ್ಯದ.
有人，
ಎರಡ್ ಕಾಲ ಎರಡ್ ಕೈಯ, ನೆಟ್ಟಗ ಇರ್ಲಿಕ್ಕ ಮನಿ ಇಲ್ಲ ಅಂದ್ರು ನಿಂದ ಎಟ್ ತಿಂಡಿ. ಓಣ್ಯಾನೆಲ್ಲಾ ಹುಡುಗ್ಯಾರ ಮ್ಯಾಗ ಕಣ್ಣಿರ್ತಾವಲ್ಲ ನನ್ನ ಹಾಟ್ಯಾಗೊಳೆ.
有人，
ಅವು ಇದ್ದೀವಿ ಎರಡ್ ಕಾಲ ಕೈಯ ನೆಟ್ಟಿಗೆ ಇಟ್ಕೋರಿ. ಒದ್ ಮುರುಸ್ಕೊಂಡ್ ಗಿರ್ಸ್ಕೊಂಡಿರ್ತೀನಿ ಯಾರ ಕೈಲೇ ರೀ. ನೋಡಲ್ಲ ಖರೇನಿ. ನಿನಗ್ ಹೇಳ ಹೊಡಿಬೇಕು, ಆಮೇಲೆ ಯಾಕೆ ಹೇತತ್ ಹೊಡಿಬೇಕು, ಒಟ್ಟು ಹೊಡ್ಕೊತಿರ್ಬೇಕು ನನ್ನ ಆಟಿ.
有人，
ಅಡತಲ್ ಸುಧಾರಸಲ್ ನೀನು.
ಹಲೋ, ನೀವು ತುಷಾರ್ಗಳ ಮಮ್ಮಿ ಮಾತಾಡ್ತೀರೇನ್ರಿ?
ಹಾ ರೀ, ಅದೇ ಹಗ್ಗದ ನನ್ನ ಆಟಗಳು ಮಮ್ಮಿನೇ ಇದೀನ್ರಿ. ಯಾರ್ರಿ ನೀವು?
ನಾ ಅವ್ರ ಸೋರ್ ಅದೀನ್ರಿ. ಅವ್ನಿಗ್ ಕಲ್ಸಕೋರಿ, ನನಗೆ ಹಾರ್ಟ್ ಅಟ್ಯಾಕ್ ಬರ್ತಾವ ಏನ ಅನ್ಸಕತ್ತದ್ರಿ ನಂಗ.
ಸರ್, ನೀವು ಮನುಷ್ಯ ಆದ್ರೆ ಏನ್ ದನ ಏನಾದ್ರಿ? ಹಂಗ್ಯಾಕ್ ಮಾತಾಡ್ತೀರಿ?
ದನ ಅದೇವ್ರಿ ಯಾಕೋರ, ದನ ಅದೇವ್. ನಿಮ್ ಮಕ್ಳಿಗೆ ವಿದ್ಯಾಭ್ಯಾಸ ಹೇಳ್ಕೊಡ್ತೇವಲ್ಲ ನಾವ್, ಅದಕ್ಕಲ್ ದನಗಳು ಅದೇವ್ರಿ.
有人，
ಇರ್ ಬಿಡ್ರಿ ಸರ್, ಬಾಯ್ ತಬ್ಬತ್ತು ದಕ್ಕಸ್ಕೋರಿ. ಏನ್ ಮ್ಯಾಟ್ರ್ ಹೇಳ್ರಿ.
ಮ್ಯಾಟ್ರ್ ಏನು ಇಲ್ರಿ ಅಕ್ಕೋರ. ಇವತ್ ಮುಂಜಾಳೆ ನಿಮ್ ಮಗನಿಗ್ ಒಂದ್ ಪ್ರಶ್ನೆ ಕೇಳಿದ್ರಿ, ಆಕಾಶ್ನಾಗ ಚಂದಮಾಮ ರಾತ್ರಿನೇ ಯಾಕ ಬರ್ತಾನ?
ಅದಕ್ ಏನ್ ಉತ್ತರ ಕೊಟ್ಟನ್ರಿ?
ಹಗಲಾತ ಟ್ರಾಫಿಕ್ ಜಾಸ್ತಿ ಇರ್ತತ್ ಹೇಳಿ ರಾತ್ರಿ ಬರ್ತಾನತ್ರಿ.
ಏ ನನ್ನ ಹಾಟಿಯ, ನನ್ನ ಇಜ್ಜತ್ ಕಳ್ಳಿ ಕುಟ್ಟಿದಿ. ಆ ಮುಂಜಾನೆ ಟ್ರಾಫಿಕ್ ಇರ್ತದ, ಅದಕ್ ರಾತ್ರಿ ಬರ್ತಾನ ಆ?
ಮತ್ತೆದಕ್ ಬರ್ತಾನ?
ಏ ನಿನ್ನ ಶಟಿಲಿ, ಅವಂದು ನೈಟ್ ಡ್ಯೂಟಿ ಇರ್ತದ, ಅದಕ್ ರಾತ್ರಿ ಬರ್ತಾನವ.
有人，
ನೋಡಲ್ಲ ಅಗದಕ್ಕಿ ಹಳ ಅಗದಕ್ಕಿ. ಇನ್ನಮ್ ನಮ್ಮ ಮನೆ ಮುಂದ್ ಬಾದವ ನೀರ್ ಚಲ ನೀನ ಮುದ್ದಮ್ ಕಸ ಹುಡುಗತ್ವಾಕಿ ಬಂದ್ ಕೂತಳಂದ್ರ ಎಲ್ಲಿ ತಂದಿದಿ ಕುಳ್ಸಪ್ಪ ನಾಯಿ ಇದಕ್ಕೆ ಎಂದದ ಕಂಡದ ಇಲ್ಲ ನಾವಿಲ್ಲಿ ವಾ ಹಿಂಗ ಹೊಲಸು ನಮ್ಮ ಮನ್ಯಾಗ ಇಂಥದ್ ಕಲ್ಸಿನ ಪದ್ಧತ.
ಏನಾಯ್ತ ಒಮ್ಮೆ ಸುಮ್ಮನೆ ಒದ್ರಗತ್ತಿಯಲ್ಲ?
ಇಲ್ಲ, ಮಕ್ಕಳು ಬಾಯ ಗಂಡನ ಬಾಯಾಗ ಮಣ್ಣ ಹಾಕಿ ಇರ್ಲಿ ಪಾಪ ಬಾಜುದವ್ರ ಇವ್ ಒಂದ್ ನಾಲ್ಕು ಬಜಿ ಒಯ್ದಿನಿ ಕುಡ್ಲುಕ, ಅವ ಒಂದ್ ನಾಲ್ಕು ಮನ್ಯಾಗ ಬೂರು ಜಿಲೇಬಿ ಅವನು ಮುಚ್ಚಿಟ್ಕೊಳಕತ್ತಾಳ.
有人，
ಹಿಂಗ್ ಹಿಂದ ಹಿಂಗ್ ಹಿಂಗ್ ಓತತ್ತಾಳ ಕಿಚನ್ ತಳಗ. ಐ ಕಾಣ್ಲಾರ್ದ.
有人。
ಮತ್ ಏನಾಯ್ತಿ ಈಗ? ಕೊಟ್ ಬಂದೆ ಇಲ್ಲ?
ಅಲ್ಲೇನ್ ಕೊಡ್ತಿ ಮೊರಾದಿ ಮಣ್ಣ ಕಡ್ಡಿ ಗುಡ್ಡಿ ಮಾರಾಕಿ ತಂದೆವ ನಾ ಹೊಳ್ಳಿ ನನ್ನ ಮಕ್ಳು ತಿತ್ತಾವ. ನಂಗೇನ್ ಹರ್ಕತ್ ಬಿದ್ದದ ಅಕ್ಕಿ ಗಟ್ಟ ಮ್ಯಾಗ ಬಿದ್ದು ಕುಡ್ಲಕ್ಕ ತನ್ನು ಜಿಲೇಬಿ ಬಾರಿ ಏನ್ ಮುಚ್ಕೊಳಕತ್ತಾವ. ಅಲ್ಲೇ ಕುಂದ್ರಲಕ್ ಮುಚ್ಕೋತ ನಡಿಯ ಕಡಿ. ಈ ಚಲೋರ್ ಕಾಲ್ಮಾನ್ ಇಲ್ಲಿ ಅವ್ವಾ ಕರೆ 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 ಒಟ್ಟ ಇಲ್ಲಿ ನೋಡ್ರಿ.
ಇಲ್ಲಿ ನೋಡ್ತಮ್ಮ, ಎಟ್ಟೆ ಅಲ್ಲಿ ನಾವು ಅಕ್ಕ ತಮ್ಮ ಇದ್ದಿದ್ದೆವು. ಏನು ನಮಗ್ ಯಾರು ಕೊಡೋರು ತೊಳೋರು ಯಾರು ಇರ್ಲ. ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೋತ ಹೋಗೋದು. ನಿನಗ್ ನಾ ನನಗ್ ನೀ ಬಿಟ್ರೆ ಯಾರು ಕೊಡೋರು ತೊಳೋರು ಯಾರು ಹೊರಗಿನವ್ರು ನಮ್ಗೆ ಯಾರು ಕೊಡಲ್ಲ ಬಿಡಲ್ಲ.
ಅದಕ್ಕೇನೀಗ?
ಏನಿಲ್ಲ ಯಾವಾಗ ರೊಕ್ಕಿನ ಅವಶ್ಯಕತೆ ಇದ್ದಾಗ ನಾನ್ ನಿನಗ್ ಬೇಡ್ದಿರ್ತೀನಿ ಮತ್ತ ಯಾವಾಗಾರ ನಿನಗ್ ಬೇಕಾಗಿತ್ತಂದ್ ನೀ ನನಗ್ ಕೊಡ್ತ ಬಾ ಮತ್ತೇನು?